ಮನುಷ್ಯ ತನ್ನ ಉಳಿವಿಗಾಗಿ ತನ್ನ ಬದುಕಿನುದ್ದಕ್ಕೂ ಹಲವಾರು ಕಾರ್ಯ ಕಸುಬುಗಳನ್ನು ಮಾಡ್ತಾನೆ. ಶ್ರಮಗಳಿಸಿ ಬಂದ ಹಣದಿಂದ ಬದುಕನ್ನು ಕಟ್ಟಿಕೊಳ್ತಾನೆ. ಆ ಕಾರ್ಯಗಳಲ್ಲಿ ಒಂದಾದ ಕಡಲಿನೊಡಲಿನಲ್ಲಿ ನಡೆಯುವ ಮೀನುಗಾರಿಕೆಯ ಆಳ ಅಂತರಾಳವನ್ನ ನಿಮಗೆ ಪರಿಚಯಿಸೋ ಯೋಚನೆ ಮಾಡಿದ್ದೆ. ಸಮುದ್ರದ ನಡುವಲ್ಲಿ ಮೀನುಗಾರಿಕೆ ಹೇಗೆ ನಡೆಯುತ್ತೆ, ಆ ಮೀನುಗಾರರ ಪ್ರಯಾಣ ಹೇಗೆ ಸಾಗತ್ತೆ, ಅವರಿಗಾವ ಸವಾಲುಗಳು ಎದುರಾಗತ್ತೆ ಅನ್ನೋ ನನ್ನ ಮತ್ತು ನಿಮ್ಮ ಕುತೂಹಲಗಳಿಗೆ ತೆರೆ ಎಳೆಯೋಕೆ ದೋಣಿಯನ್ನೇರಿ ಸಮುದ್ರದೆಡೆಗೆ ಹೊರಟಿದ್ದೆ. ನಸುಗತ್ತಲಲ್ಲೇ ಕಡಲ ತೀರವನ್ನ ತಲುಪಿ ಬುತ್ತಿಯನ್ನ ಹೊತ್ತು ದೋಣಿಯೆಡೆಗೆ ಸಾಗುತ್ತಿದ್ದ ಮೀನುಗಾರರನ್ನ, ಅಂಬಿಗನ ಬರುವಿಕೆಗಾಗಿ ಕಾದು ನಿಂತಿದ್ದ ಹತ್ತಾರು ದೋಣಿಗಳನ್ನ, ಅಲ್ಲಿ ಬಿರುಸಾಗಿ ನಡೆಯುತ್ತಿದ್ದ ಚಟುವಟಿಕೆಗಳನ್ನ ಗಮನಿಸುತ್ತಾ ದೋಣಿಯನ್ನೇರಿದ್ದೆ. ಸಮಯ 6 ಗಂಟೆಯ ಆಸುಪಾಸು. ಮೂಡಣದ ಸೂರ್ಯ ಮೇಲೇರುತ್ತಿದ್ದ ಪಡುವಣದಲ್ಲಿ ಹಲವಾರು ದೋಣಿಗಳು ತಮ್ಮ ನಿತ್ಯ ಕಾಯಕಕ್ಕೆ ಕಡಲಿನೊಡಲನ್ನ ಹೊಕ್ಕುತ್ತಿದ್ದವು. ಯಂತ್ರಗಳ ಸದ್ದು ಜೋರಾಗುತ್ತಿದ್ದಂತೆ, ತೀರ ದೂರವಾಗುತ್ತಿದ್ದಂತೆ ದಿಕ್ಕಪಾಲಾದ ದೋಣಿಗಳು ಮತ್ಸ್ಯ ಸಮೂಹವನ್ನ ಪತ್ತೆ ಹಚ್ಚುವ ಕೆಲಸದಲ್ಲಿ ನಿರತವಾದವು.
ಸುಮಾರು ಒಂದು 20 ಕಿಲೋಮೀಟರ್ ಹೋಗ್ತಾರಂತೆ ಇವರು. ಅಂದ್ರೆ ಈ ದೋಣಿ ಒಂದು 20 ಕಿಲೋಮೀಟರ್ವರೆಗೂ ಹೋಗುತ್ತೆ. ಬೇರೆ ಬೇರೆ ದೋಣಿಗಳು ಇದು ಅವತ್ತೇ ಹೋಗಿ ಅವತ್ತೇ ಮೀನುಗಳನ್ನ ಹಿಡ್ಕೊಂಡು ಅವತ್ತೇ ವಾಪಸ್ ಬರುತ್ತೆ. ಅಂದ್ರೆ ಬೆಳಿಗ್ಗೆ ಹೋದ್ರೆ ಸಂಜೆ ಒಳಗೆ ಎಲ್ಲ ವಾಪಸ್ ಬರುತ್ತೆ. ಇನ್ನು ಕೆಲವು ದೋಣಿಗಳು ಒಂದು ವಾರಗಟ್ಲೆ ಇದ್ದು ಬರುತ್ತೆ. ಅಂದ್ರೆ ಮೀನು ಸಿಕ್ಕದ ಹಾಗೆ, ಮೀನು ಸಿಕ್ಕಿದ್ರೆ ಅವತ್ತೇ ಬರುತ್ತೆ, ಇಲ್ಲ ಒಂದೆರಡು ದಿನ ಬಿಟ್ಟು ಬರುತ್ತೆ. ಇನ್ನು ಕೆಲವು ವಾರ ಬಿಟ್ಟು ಬರುತ್ತೆ. ಇನ್ನು ಕೆಲವು ತಿಂಗಳುಗಳೇ ಬಿಟ್ಟು, ಏನು ತಿಂಗ್ಳುಗಟ್ಲೆ ಬಿಟ್ಟು ಬರುತ್ತೆ. ಅಂದ್ರೆ ಅದು ಹೆಂಗಂದ್ರೆ ಮೀನಿನ ಏನು ಪ್ರಮಾಣ ಜಾಸ್ತಿ ಮೀನನ್ನ ಹಿಡಿತಾ ಹೋದಂಗು ಜಾಸ್ತಿ ದಿನಗಳು ಸಮುದ್ರದಲ್ಲಿ ಇರ್ಬೇಕಾಗತ್ತೆ. ಈ ದೋಣಿಗಳೆಲ್ಲ ಒಂದೊಂದು ದಿನದಲ್ಲೆಲ್ಲ ವಾಪಸ್ ಬಂದ್ಬಿಡುತ್ತೆ. ಅಂದ್ರೆ ಇವತ್ತು ನಾವು ಈಗೇನು ಬೆಳಿಗ್ಗೆ ಹೋಗ್ತಿದೀವಲ್ಲ, ಮಧ್ಯಾಹ್ನ ಹಂಗೆ ವಾಪಸ್ ಬರುತ್ತೆ. ನೋಡೋಣ, ನನಗೂ ಹೊಸ ಅನುಭವ ಸಮುದ್ರದಲ್ಲಿ ಹೋಗೋ ಸ್ವಲ್ಪ. ಅಂದ್ರೆ ಅವ್ರ ಅಭ್ಯಾಸ ಇರೋರಿಗೆ ಈಸಿನೇ ಕೆಲಸ, ಬಟ್ ನಮಗೆ ಸ್ವಲ್ಪ ಕಷ್ಟ ಕೆಲಸ. ಯಾಕಂದ್ರೆ ಸೀ ಸಿಕ್ನೆಸ್ ಅಂದ್ರೆ ಆರೋಗ್ಯ ಸಮಸ್ಯೆ ಕಾಡುತ್ತೆ. ಯಾಕಂದ್ರೆ ಈ ಅಲೆಗಳು ಉಬ್ಬರ ಇಳಿತಾ ಆಗ್ತಿರತ್ತಲ್ಲ, ದೋಣಿ ಅದೇ ತರ ಹೋಗ್ತಿರತ್ತಲ್ಲ. ನೋಡೋಣ ಹೇಗೆ ಹೋಗುತ್ತೆ ನಮ್ಮ ಪ್ರಯಾಣ ಅಂತ.
ರವಿ ಮೇಲೇರುತ್ತಿದ್ದ, ಬಿಸಿಲು ಚುರುಕಾಗುತ್ತಿತ್ತು. ಆಗಲೇ ಹೊಟ್ಟೆಯ ನೆನಪಾಗಿತ್ತು. ಅದು ತುಂಬಿದ ನಂತರ ಮತ್ತಷ್ಟು ಹುರುಪಲ್ಲಿ ಕುತೂಹಲಗಳನ್ನ ಹೊತ್ತ ನನ್ನ ಪ್ರಯಾಣ ಮುಂದೆ ಹೊರಟಿತ್ತು.
ಎಲ್ಲೋ ಕೂತು ಊಟ ಮಾಡಿದ್ದೆ. ಫಸ್ಟ್ ಟೈಮ್ ಇವತ್ತು ಸಮುದ್ರದಲ್ಲಿ ಕೂತು ತಿಂಡಿ ತಿನ್ನೋ ಒಂದು ಯೋಗ ಬಂದಿದೆ.
ದೋಣಿ ಅಲೆಗಳ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಾ ಮುಂದೆ ಸಾಗಿ ಹೋದಷ್ಟು ದೂರಕ್ಕೂ ನೀಲ ಕಡಲು ಅನಂತವಾಗಿ ಉದ್ಭವವಾಗಿ ಈ ಸಮುದ್ರವೆಂಬ ಅದ್ಭುತ ಲೋಕದ ಅನಾವರಣಕ್ಕೆ ಸಾಕ್ಷಿಯಾಗಿದ್ದ ಮೀನುಗಳ ಬೇಟೆಯ ಶುರುವಿಕೆಗಾಗಿ ಕಾಯುತ್ತಾ ಸಾಗುತ್ತಿದ್ದೆ.
ನಾವು ಬೆಳಗ್ಗೆ ಬೆಳಗ್ಗೆ ಮನೆಯಿಂದ ಬರ್ತೀವಿ, ತೋಪ ನಾವು ಊಟ ಗೀಟ ತಗೊಂಡು ಸಾಯಂಕಾಲದ ಬೆಳಿಗ್ಗೆ 5 ಗಂಟೆ ಹಂಗೆ ಬರ್ತೀವಿ. 5 ಗಂಟೆಗೆ ಬರುವುದು, ಇಲ್ಲಿಂದ ಮರವಂತಿಂದ ಹೋಗುದು.
ಮೀನ್ ಸೆನ್ಸ್ ಆಗುತ್ತೆ ಎಲ್ಲಿದೆ ಅಂತ ಗೊತ್ತಾಗುತ್ತೆ ನಿಮಗೆ?
ಗೊತ್ತಾಗುತ್ತೆ ನಮಗೆ.
ಹೇಗೆ?
ಟಿವಿ ಉಂಟು, ಟಿವಿ.
ಈ ಬಿಸ್ಪ್ಯಾಂಡ್ರ್ ಅದ್ರಲ್ಲಿ ಗೊತ್ತಾಗುತ್ತೆ. ಅದಕ್ಕಿಂತ ಈಗ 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 ಒಂದು 3 ತಿಂಗಳಿಂದ ನೆಗು ಮೀನು ಅಂತ ಹೇಳ್ತಾರೆ. ಈ ನೆಗು ಮೀನು ಮತ್ತೆ ಗಾಳಿ ಹಾಕು ಮೀನು ಅಂತೇಳಿ ಬರುತ್ತೆ. ಆ ಮೀನು ನೋಡಿ ಯಾರೇ ಮಾಡೋದು ಈಗ.
ಆ ಮೀನಿದ್ರೆ ಮೀನ್ ಇರುತ್ತೆ ಅಂತ.
ಆ ಮೀನು ಇರುತ್ತೆ. ಈಗ ಒಂದು 4 ದಿವಸದಿಂದ ಸುಮಾರಿಗೆ ಯಾವ ರೇಂಜ್ ಮೀನು ಎಲ್ಲ ಎಲ್ಲರಿಗೂ ಸಿಗ್ತೈತಿ ಈಗ.
ಸಿಗ್ತದೆ.
ಯಾವ ರೇಂಜ್ ಮೀನು ಸಿಗ್ತೈತಿ. ಬೆಳಗ್ಗೆ ಬೆಳಗ್ಗೆ ಹೋದ್ರೆ ಅದು ಹೇಳೋಕ್ಕಾಗೋದಿಲ್ಲ. ಮೊನ್ನೆ ನಮ್ಗೆ ರಾತ್ರಿ 9 ಗಂಟೆ ಆಯ್ತು.
ಅಷ್ಟೊತ್ತು ಏನ್ ಮಾಡ್ತೀರಿ? ಮೀನ್ ಸಿಕ್ಕಿರ್ಲಿಲ್ಲ?
ಮೀನು ಸಿಗ್ಲಿಲ್ಲ. ಮತ್ತೆ ಫಸ್ಟ್ ಒಂದು ಸ್ವಲ್ಪ ಸಿಕ್ಕಿತ್ತು, ಆಮೇಲೆ ಲೇಟ್ ಆಯ್ತು. ಒಂದು ಸಿಕ್ಕಾಪಟ್ಟೆ ಡೀಪಾಗಿ ಹೋಯ್ತು ನಾವು. ಡೀಪಲ್ಲಿ ಸಣ್ಣ ಸಿಕ್ಕಾಪಟ್ಟೆ ಮಿಕ್ಸ್ ಮೀನೆಲ್ಲ ಉಂಟು. ಆ ಮಿಕ್ಸ್ ಮೀನು ಎರಡು ಮೂರು ಭಾಗ ಮಾಡಿ ಫಿಲ್ಟರ್ ಮಾಡ್ಬೇಕಲ್ಲ, ಹೆಕ್ಕಿ ಬೇಕು. ಅದನ್ನ ಆಚೆ ಹೆಕ್ಕಿ ಅದನ್ನ ಕೆರೆಯಲ್ಲಿ ಲೋಡ್ ಮಾಡಿ ಕಳ್ಸೋದು ಲೇಟ್ ಆಯ್ತು. ಮತ್ತೆ ಅಲ್ಲಿಂದ ಲಾಂಗ್ ಇತ್ತು ಬರ್ಲಿಕ್ಕೆ. ಅಲ್ಲಿಂದ ಬರ್ಲಿಕ್ಕೆ ಒಂದು 2 ವಾರ ಜರ್ನಿ ಇದೆ. ಆ ಜರ್ನಿ ಮುಗಿಸ್ಕೊಂಡು ಇಲ್ಲಿವರೆಗೆ ಬಪ್ರೊಳಗೆ ರಾತ್ರಿ ಆಯ್ತು. ಅವಾಗ ನಾವು ಹೋಯ್ತು, ಇವ್ರು ಖಾಲಿ ಮಾಡಿ, ಕ್ಯಾರಿಯರ್ ಅವ್ರು ಖಾಲಿ ಮಾಡಿ ಬರುವುದು ಮತ್ತು ರಾತ್ರಿ ಆಯ್ತು. ನಾವು ಹೋಗ್ಲಿಕ್ಕೆ ಆಯ್ತು. ಊಟ ಮಾಡಿ ಮಲಗೋಳಗೆ 10 ಗಂಟೆ ಆಯ್ತು. ನಿನ್ನೆ 5 ಗಂಟೆ ಒಳಗೆ ಮನೆ ಹೋಗಿದ್ದೆ. ಅದಕ್ಕೂ ಮೊನ್ನೆ ಒಂದು ಸ್ವಲ್ಪ ಬೇಗ ಹೋಗಿದ್ದೆ.
ಹೇಳಕ್ಕಾಗಲ್ಲ ಹೇಗೆ.
ಹೇಳಕ್ಕಾಗೋದಿಲ್ಲ. ಚಾಲೆಂಜಸ್ ಅಂದ್ರೆ ಈಗ ಈ ಮೂಮೆಂಟ್ಗಿಂತ ಈ ಮಳೆಗಾಲದಲ್ಲಿ ಮತ್ತು ಸಿಕ್ಕಾಪಟ್ಟೆ ಚಾಲೆಂಜ್ ಇರುತ್ತೆ. ಸಾವು ನೋವುಗಳೆಲ್ಲ ಸಿಕ್ಕಾಪಟ್ಟೆ ಆಗಿದೆ. ಆದ್ರೂ ಈ ಸೀಸನ್ ಅಲ್ಲಿ ಸಿಕ್ಕಾಪಟ್ಟೆ ಆಗಿದೆ.
ಎಂಜಿನ್ ಸಮಸ್ಯೆ ಯಾರು ಏನ್ ಮಾಡ್ತೀರಾ ಮಧ್ಯದಲ್ಲಿ?
ಸಮಸ್ಯೆ ಆದ್ರೆ ಇನ್ನು ಈಗ ಅದಕ್ಕೆ ಎಲ್ಲ ಒಟ್ಟಾಗಿ ಹೋಗ್ತೀರಲ್ಲ.
ಎಳ್ಕೊ ಬರ್ತೀರಾ?
ಎಳ್ಕೊ ಬರ್ತೇವೆ.
ಬರ್ಬೋದು.
ಬರ್ಬೋದು, ತಗೊಂಡು ಹೋಗಿದ್ದು.
ನಿಮಗೆ ಲಾಭ ಹೆಂಗೆ? ಮೀನ್ ಜಾಸ್ತಿ ಬಂದ್ರೆ ಜಾಸ್ತಿ ಲಾಭನ ಹೇಗೆ?
ಮೀನ್ ಜಾಸ್ತಿ ಬಂದ್ರು ಅಲ್ಲಿ ರೇಟ್ ಆಗ್ಬೇಕು.
ಓ ಹೋ ಹೋ
ಅಲ್ಲಿ ಮೀನ್ ಜಾಸ್ತಿ ಒಂದೊಂದ್ಸರಿ ಏನಾಗುತ್ತೆ, ಕಮ್ಮಿ ಇರುತ್ತೆ, ರೇಟ್ ಜಾಸ್ತಿ ಇರುತ್ತೆ, ಲಾಭ ಆಗುತ್ತೆ.
ಜಾಸ್ತಿ ಮೀನ್ ಲಾಭ ಆಗುತ್ತೆ.
ಅದ್ರಾಗ ಜಾಸ್ತಿ ಮೀನಾಗ ಅದರ ವರ್ಕೌಟ್ ಆಗುತ್ತೆ ಕೆಲವು.
ಈ ಮೀನುಗಾರರ ಒಂದು ತಂಡದಲ್ಲಿ 30ಕ್ಕೂ ಹೆಚ್ಚು ಜನರಿರ್ತಾರೆ. 3ರಿಂದ 4 ದೋಣಿಗಳನ್ನ ಬಳಸ್ತಾರೆ. ಈ ದೋಣಿಗಳ ಬಗ್ಗೆ ಹೇಳೋದಾದ್ರೆ, ನೋಡೋಕೆ ಸರಳವಾಗಿ ಕಂಡರೂ ಒಂದು ದೋಣಿಯ ಬೆಲೆ 20ರಿಂದ 25 ಲಕ್ಷ ದಾಟುತ್ತೆ. ಒಂದು ಮೀನುಗಾರಿಕೆಯ ತಂಡದಲ್ಲಿ 3ರಿಂದ 4 ದೋಣಿಗಳನ್ನ ಬಳಸಲಾಗುತ್ತೆ. ಇಂಧನವಾಗಿ ಕೆರೋಸಿನ್, ಸೀಮೆ ಎಣ್ಣೆಯನ್ನ ಉಪಯೋಗಿಸಲಾಗುತ್ತೆ. ಗಂಟೆಗೆ 7ರಿಂದ 8 ಕಿಲೋಮೀಟರ್ ವೇಗದಲ್ಲಿ ಸಾಗುವ ಈ ದೋಣಿಗಳು ಮೀನುಗಳನ್ನ ಹುಡುಕಿ ಹತ್ತಾರು ಕಿಲೋಮೀಟರ್ ಅಲೆಯುತ್ತವೆ. ಮುಂಜಾನೆ ಮತ್ಸ್ಯ ಬೇಟೆಗೆ ಹೊರಟರೆ ರಾತ್ರಿಯ ಹೊತ್ತಿಗೆ ಮರಳುತ್ತವೆ. ಹೀಗೆ ಈ ಮೀನುಗಾರಿಕೆಯ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿಯುತ್ತಾ ಸಾಗುವ ಹೊತ್ತಿಗೆ ಸಮಯ 10 ಆಗಿತ್ತು. ಅಲ್ಲಿಯವರೆಗೂ ಯಾವುದೇ ಮೀನುಗಳ ಸುಳಿವೇ ಸಿಕ್ಕಿರಲಿಲ್ಲ. ಆಗಲೇ ಮೀನುಗಾರರ ಮಧ್ಯಾಹ್ನದ ಊಟ ಶುರುವಾಗಿತ್ತು. ನನಗದು ಆಶ್ಚರ್ಯ ಅಂತ ಅನಿಸದೇ ಇರಲಿಲ್ಲ. ಮುಂಜಾನೆ 6 ಗಂಟೆಯ ಹೊತ್ತಿಗೆ ತಿಂದು ಹೊರಡೋ ಇವರಿಗೆ 10 ಗಂಟೆಯ ಸುಮಾರಿಗೆ ಹಸಿವು ಶುರುವಾಗುತ್ತೆ. ಮನೆಯಿಂದ ತಂದ ಬುತ್ತಿಯಿಂದ ಊಟ ಮುಗಿಸಿ ಮತ್ತೆ ಮೀನುಗಳನ್ನು ಹುಡುಕಿ ಇವರ ಪ್ರಯಾಣ ಮುಂದುವರಿಯುತ್ತೆ.
ಆ ಮೀನುಗಾರರ ಕಡಲಿನೆಡೆಗಿನ ಪ್ರಯಾಣದ ಮತ್ತಷ್ಟು ಅನುಭವಗಳನ್ನು ಕೇಳುತ್ತಾ ಮುಂದುವರಿಯುವ ಹೊತ್ತಿಗೆ ಮಿಕ್ಕ ದೋಣಿಗಳಿಗೆಲ್ಲ ಮೀನುಗಳಿದ್ದ ಸುಳಿವು ಸಿಕ್ಕಿತ್ತು. ಆ ಮೀನುಗಳ ಬೇಟೆಗೆ ತಯಾರಿ ಭರದಿಂದ ಸಾಗಿತ್ತು. ಈ ಮೀನುಗಾರರು ತಮ್ಮ ದೋಣಿಯಲ್ಲಿರುವ ಸೆನ್ಸಾರ್ನ ಮೂಲಕ ಅಥವಾ ತಮಗೆ ಮೀನುಗಾರಿಕೆಯಲ್ಲಿರೋ ಅನುಭವದ ಮೂಲಕ ಮೀನುಗಳನ್ನ ಪತ್ತೆ ಹಚ್ಚುತ್ತಾರೆ. ಮೀನುಗಳಿರೋ ಜಾಗದ ಸುತ್ತಲೂ ದೊಡ್ಡದಾದ ವೃತ್ತಾಕಾರದಲ್ಲಿ ಬಲೆಯನ್ನ ಬೀಸುತ್ತಾ ಮೀನುಗಳನ್ನ ಸುತ್ತುವರಿಸ್ತಾರೆ. ಬಲೆ ಬೀಸುವ ವೃತ್ತ ಸಂಪೂರ್ಣವಾದ ನಂತರ ಆ ವೃತ್ತವನ್ನ ಬಲೆಗಳನ್ನ ಎಳೆದು ಕಿರಿದಾಗಿಸುತ್ತಾ ಮತ್ತೊಂದು ಖಾಲಿ ದೋಣಿಯೆಡೆಗೆ ಆ ಬಲೆಯನ್ನ ಸರಿಸಿ ಸೆರೆ ಸಿಕ್ಕ ಮೀನುಗಳನ್ನ ಅದರಲ್ಲಿ ತುಂಬಿಸ್ತಾರೆ. ಈ ಕೆಲಸಗಳೆಲ್ಲವೂ ಬಿಡುವಿಲ್ಲದೆ ನಡೆಯುತ್ತವೆ. 20ರಿಂದ 30 ಜನರ ಒಗ್ಗಟ್ಟಿನ ಶ್ರಮದಿಂದ ಆ ಮೀನುಗಳು ಬಲೆಯಲ್ಲಿ ಬಂದಿಯಾಗುತ್ತವೆ. ಕೆಲವೊಮ್ಮೆ ಒಂದು ಬಾರಿ ಬೀಸಿದ ಬಲೆಗೆ ಸಾಕಾಗುವಷ್ಟು ಮೀನುಗಳು ಸಿಕ್ಕುತ್ತವೆ. ಹಾಗೇನಾದರೂ ಸಿಕ್ಕಿದರೆ ದೋಣಿಗಳು ಬೇಗ ಮರಳುತ್ತವೆ. ಸಿಗದೆ ಹೋದರೆ ಮೀನುಗಳನ್ನು ತುಂಬಿದ ದೋಣಿಗಳು ಮಾತ್ರವೇ ತೀರಕ್ಕೆ ಮರಳುತ್ತವೆ. ಮಿಕ್ಕ ದೋಣಿಗಳು ಮತ್ತೆ ಮೀನುಗಳನ್ನು ಹುಡುಕಿ ಹೊರಡುತ್ತವೆ. ಬಹಳಷ್ಟು ಕಾಲ ಈ ಮೀನುಗಾರರ ಜೊತೆಗೆ ಕಳೆದು ಅವರ ಈ ಕಾರ್ಯಗಳನ್ನ ಹತ್ತಿರದಿಂದ ಕಂಡವರಿಗೆ ಈ ಮೀನುಗಾರಿಕೆ ಸುಲಭದ ಕೆಲಸವಲ್ಲ ಅಂತ ಅನಿಸಿತ್ತು. ಆ ಭಯಂಕರ ಬಿಸಿಲಿನಲ್ಲಿ ಸಮುದ್ರದಲ್ಲಿ ಸಾಗಿ ಹೋಗೋ ಕೆಲಸ ಕಷ್ಟಕರವಾಗಿತ್ತು. ಕಾಲ ಕಾಲಕ್ಕೆ ತಕ್ಕಂತೆ ಬದಲಾಗುವ ಈ ಸಮುದ್ರ, ಅದರ ಉಬ್ಬರವಿಳಿತಗಳು ಅಪಾಯಕಾರಿಯೇ. ಕೆಲವೊಮ್ಮೆ ಶಾಂತವಾಗಿರೋ ಈ ಕಡಲು ಒಂದೊಮ್ಮೆಗೆ ರಣರಾಕ್ಷಸ ಅಲೆಗಳನ್ನ ಹೊತ್ತು ತರುತ್ತೆ. ಚಂಡಮಾರುತಗಳು ಎದುರಾಗುತ್ತೆ. ಇವೆಲ್ಲವನ್ನ ಭೇದಿಸಿ ನಡೆಸುವ ಈ ಮೀನುಗಾರಿಕೆ ಕಷ್ಟಕರವೇ. ಈ ವೃತ್ತಿಯನ್ನೇ ನಂಬಿಕೊಂಡಿರುವ ಸಹಸ್ರಾರು ಮೀನುಗಾರರಿಗೆ ಈ ಕೆಲಸವನ್ನ ಬಿಟ್ಟು ಬೇರೆ ಬದುಕಿಲ್ಲ. ಸಮುದ್ರ ಅಸಹಜವಾಗಿ ವರ್ತಿಸಿದಾಗ ಈ ಕಡಲಿಗಿಳಿದು ಪ್ರಾಣ ಬಿಟ್ಟ ಮೀನುಗಾರರ ಸಂಖ್ಯೆಗೆ ಲೆಕ್ಕವೇ ಇಲ್ಲ. ಹೀಗೊಂದಷ್ಟು ಯೋಚನೆಗಳಲ್ಲೇ ಮುಂದೆ ಸಾಗುವ ಹೊತ್ತಿಗೆ ದೋಣಿಗಳೆಲ್ಲವೂ ಮತ್ತೊಮ್ಮೆ ಮೀನುಗಳನ್ನು ಹುಡುಕಿ ಸುತ್ತುವರಿದಿದ್ದವು. ಬಲೆಯನ್ನ ಬೀಸಿ ವೃತ್ತ ಚಿಕ್ಕದಾಗುತ್ತಾ ಬಂದಂತೆ ಲಕ್ಷಾಂತರ ಮೀನುಗಳು ಸಾವಿಗೆದುರಾಗಿ ಹೋರಾಡುತ್ತಿದ್ದವು. ಅವುಗಳ ಹೋರಾಟವನ್ನ ಸುಲಭಕ್ಕೆ ಸಿಕ್ಕ ಬೇಟೆಯ ಮೇಲೆ ದೃಷ್ಟಿ ನೆಟ್ಟು ನಡೆಯುತ್ತಿದ್ದ ಹದ್ದುಗಳ ಹಾರಾಟವನ್ನ ಗಮನಿಸುತ್ತಾ ನಿಂತಾಗಲೇ ಆ ದೋಣಿಗಳ ಸುತ್ತಲೂ ಒಂದಷ್ಟು ಡಾಲ್ಫಿನ್ ಮೀನುಗಳ ಆಗಮನವಾಗಿತ್ತು. ಕಂಡು ಕಾಣದಂತೆ ಮರೆಯಾಗುತ್ತಿದ್ದ ಅವುಗಳ ವೇಗ ಮಿಂಚಿನಂತಿತ್ತು. ಅವುಗಳ ಉದ್ದೇಶವು ಈ ಮೀನುಗಳನ್ನ ಬೇಟೆಯಾಡುವುದೇ. ಈ ಎಲ್ಲಾ ಚಟುವಟಿಕೆಗಳನ್ನ ನೋಡುತ್ತಾ ಎರಡನೇ ಬಾರಿಯ ಮೀನುಗಳ ಬೇಟೆಯು ಮುಗಿಯೋ ಹೊತ್ತು ಬಂದಿತ್ತು. ಬೇಟೆಯಾಡಿದ ಎಲ್ಲ ಮೀನುಗಳನ್ನ ಹೊತ್ತ ಒಂದು ದೋಣಿ ತೀರಕ್ಕೆ ಸೇರಲು ಸಿದ್ಧವಾಗಿತ್ತು. ಬಹಳಷ್ಟು ಸಮಯ ಈ ಮೀನುಗಾರಿಕೆಯ ಆಳ ಅಂತರಾಳವನ್ನ ಗಮನಿಸುತ್ತಾ ಕಳೆದವನು ಸಂಜೆಯ ಹೊತ್ತಿಗೆ ಈ ಸಮುದ್ರಕ್ಕೆ, ಆ ಮೀನುಗಾರರ ಸಮೂಹಕ್ಕೆ ವಿದಾಯವನ್ನ ಹೇಳಿ ಹೊರಟಿದ್ದೆ. ಒಂದಷ್ಟು ತಾಸುಗಳ ನಂತರ ಮೀನುಗಳನ್ನ ತುಂಬಿದ್ದ ದೋಣಿಯ ಜೊತೆಗೆ ತೀರವನ್ನು ಸೇರಿದ್ದೆ.
ಆ ತೀರದಲ್ಲೂ ಮೀನುಗಾರರ ಕೆಲಸ ಭರದಿಂದ ಸಾಗುತ್ತಿತ್ತು. ದೋಣಿಗಳಲ್ಲಿ ಹೊತ್ತು ತಂದ ಮೀನುಗಳನ್ನ ಅಳತೆ ಮಾಡಿ ಲಾರಿಗಳಿಗೆ ತುಂಬಿಸುವ ಕೆಲಸದಲ್ಲಿ ಜನಸಮೂಹ ನಿರತವಾಗಿತ್ತು. ಕಾಲ ಕಾಲಕ್ಕೆ ತಕ್ಕಂತೆ ಬೇರೆ ಬೇರೆ ಜಾತಿಯ ಮೀನುಗಳು ಈ ಮೀನುಗಾರರಿಗೆ ಸಿಕ್ಕುತ್ತವೆ. ಆ ಮೀನುಗಳ ಜಾತಿಯ ಆಧಾರದ ಮೇಲೆಯೇ ಬೆಲೆಗಳು ದಕ್ಕುತ್ತವೆ. ಸದಾಕಾಲ ಮೀನುಗಾರಿಕೆಯನ್ನ ನಡೆಸಲು ಸಾಧ್ಯವಿಲ್ಲ. ಮಳೆಗಾಲದಲ್ಲಂತೂ ಸಮುದ್ರದ ಕಡೆಗೆ ಸುಳಿಯುವ ಹಾಗೂ ಇಲ್ಲ. ಈ ರೀತಿ ಕೆಲವು ದೋಣಿಗಳು ದಿನದಲ್ಲೇ ಮೀನುಗಾರಿಕೆಯನ್ನ ಮುಗಿಸಿ ಮರಳಿದರೆ, ಇನ್ನು ಕೆಲವು ದೋಣಿಗಳು ವಾರ ತಿಂಗಳುಗಟ್ಟಲೆ ಸಮುದ್ರದಲ್ಲೇ ಕಳೆಯುತ್ತವೆ. ಅವರ ಆ ಸಮುದ್ರದ ಜೀವನವನ್ನ ನೆನೆಸಿಕೊಂಡರೆ ಭಯವೇ ಹುಟ್ಟುತ್ತವೆ. ಈ ಒಂದು ದಿನದಲ್ಲಿ ಬಹಳಷ್ಟು ವಿಚಾರಗಳನ್ನು ತಿಳಿದೆ. ನನ್ನ ಕುತೂಹಲಕ್ಕೆ ಕಾರಣವಾಗಿದ್ದ ಈ ಮೀನುಗಾರಿಕೆಯನ್ನ ತುಂಬಾ ಹತ್ತಿರದಿಂದ ಕಂಡಿದ್ದೆ. ಈ ಎಲ್ಲಾ ಚಟುವಟಿಕೆಗಳನ್ನು ಮುಗಿಸಿ ಮರಳುವ ಹೊತ್ತಿಗೆ ಹೊಟ್ಟೆಗಾಗಿ, ಬಟ್ಟೆಗಾಗಿ, ಒಂದೊಳ್ಳೆ ಬದುಕನ್ನ ಕಟ್ಟೋಕಾಗಿ ನಡೆಸುವ ಮಾನವನ ಹೋರಾಟ ನೀರಾದರೇನು ನೆಲವಾದರೇನು ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ ಅನ್ನೋ ಸತ್ಯವನ್ನು ಅರಿತಿದ್ದೆ.